ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಈ ಒಂದು ಮಾಹಿತಿಗೆ ಸ್ವಾಗತ ಸುಸ್ವಾಗತ. ಏನಂದರೆ, ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ಚಳಿಗಾಲದ ಅಧಿವೇಶನ ಬೆಳಗಾವಿಯಲ್ಲಿ ರಾಜ್ಯ ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಯಾವೆಲ್ಲ ಉತ್ತರವನ್ನು ನೀಡಿದ್ದಾರೆ, ಅಫಿಷಿಯಲ್ ಒಂದು ಕ್ವಶನನ್ನು ರೈಸ್ ಮಾಡಲಾಗಿದೆ. ಇಲ್ಲಿ ಮಾನ್ಯ ಸದಸ್ಯರುಗಳು ಇಲ್ಲಿ ಮಹಾಲಿಂಗಪ್ಪ ರಾಯ್ ರಾಯಬಾಗ್ ಇವರಿಂದ ಏನಂದರೆ ಚುಕ್ಕೆ ಗುರುತಿಲ್ಲದ ಪ್ರಶ್ನೆ ಸಂಖ್ಯೆ ಇಪ್ಪತ್ತೊಂದಿದೆ. ಕರ್ನಾಟಕ ವಿಧಾನಸಭೆಯಲ್ಲಿ ಕೇಳಿರುವಂಥ ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಮಾನ್ಯ ಮುಖ್ಯಮಂತ್ರಿ ಸಿ ಎಂ ಸಿದ್ದರಾಮಯ್ಯ ಅವರಿಂದ ಯಾವ ರೀತಿಯಂಥ ರೆಸ್ಪಾನ್ಸ್ ಬಂದಿದೆ ಮತ್ತು ಏಳನೇ ವೇತನ ಆಯೋಗದ ಕುರಿತು ಯಾವ ರೀತಿಯಂಥ ಆನ್ಸರನ್ನು ನೀಡಿದ್ದಾರೆ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಮಾಹಿತಿಯನ್ನು ಸಂಪೂರ್ಣವಾಗಿ ವೀಕ್ಷಣೆ ಮಾಡಿ ಎಂಬುದರ ಬಗ್ಗೆ ನಮ್ಮ ಒಂದು ನಿಲುವು. ನೋಡ್ತಾ ಇದ್ದೀರಾ, ಕರ್ನಾಟಕ ವಿಧಾನಸಭೆ ಚುಕ್ಕೆ ಗುರುತಿಲ್ಲದ ಪ್ರಶ್ನೆ ಸಂಖ್ಯೆ ಇಪ್ಪತ್ತೊಂದು. ಮಾನ್ಯ ಸದಸ್ಯರುಗಳ ಹೆಸರು ಮಹಾಲಿಂಗಪ್ಪ ರಾಯಭಾಗ, ಇಲ್ಲಿ ಶ್ರೀ ಐಹೊಳೆ ದುರ್ಯೋಧನ. ಇಲ್ಲಿ ಉತ್ತರಿಸುವ ದಿನಾಂಕ ಒಂದು ಐದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು. ಉತ್ತರಿಸುವವರು ಮಾನ್ಯ ಮುಖ್ಯಮಂತ್ರಿ ಸಿ ಎಂ ಸಿದ್ದರಾಮಯ್ಯ ಅವರು ಎಂಬುದರ ಬಗ್ಗೆ ಇಲ್ಲಿ ಕ್ವಶನನ್ನು ರೈಸ್ ಮಾಡಲಾಗಿದೆ ಏಳನೇ ವೇತನ ಆಯೋಗದ ಬಗ್ಗೆ ಮಹಾಲಿಂಗಪ್ಪ ಅವರ ಕಡೆಯಿಂದ. ಮತ್ತು ಯಾವ ರೀತಿಯಾಗಿ ಕ್ವಶನ್ ಇದೆ ಎಂಬುದರ ಬಗ್ಗೆ ನಾವು ನೋಡ್ತಾ ಹೋದರೆ, ಕ್ರಮ ಸಂಖ್ಯೆ, ಪ್ರಶ್ನೆ, ಉತ್ತರ ಎಂಬುದರ ಬಗ್ಗೆ ಒಂದನೇದಾಗಿ ಕ್ರಮ ಸಂಖ್ಯೆ ಅ ಅಂತ ಇದೆ. ಪ್ರಶ್ನೆ ನೋಡಿದ್ರೆ, ರಾಜ್ಯದಲ್ಲಿ ಸರ್ಕಾರಿ ಒಂದು ಸೇವೆಗೆ ಏಪ್ರಿಲ್ ಎರಡು ಸಾವಿರದ ಆರರ ನಂತರ ನೇಮಕವಾದ ನೌಕರರಿಗೆ ಪ್ರಸ್ತುತ ನೀಡಲಾಗುತ್ತಿರುವ ಎನ್ ಪಿ ಎಸ್ ಪಿಂಚಣಿ ಯೋಜನೆಯನ್ನು ರದ್ದುಪಡಿಸಿ ಈ ಹಿಂದೆ ಒಂದು ಇದ್ದಂತಹ ಒ ಪಿ ಎಸ್ ಯೋಜನೆ ಒಂದು ಜಾರಿಗೆ ತರುವ ಪ್ರಸ್ತಾವನೆಗೆ ಸರ್ಕಾರ ಮುಂದಿದೆ ಎಂಬುದರ ಬಗ್ಗೆ ರಾಜ್ಯ ಇಲ್ಲಿ ಈ ರೀತಿಯಂಥ ಒಂದು ಕ್ವಶನನ್ನು ರೈಸ್ ಮಾಡಲಾಗಿದೆ ರಾಜ್ಯದಲ್ಲಿ. ಅದಕ್ಕೆ ಉತ್ತರವನ್ನು ಸಹ ನಾವು ನೋಡೋಣ. ಮತ್ತು ಎರಡನೇದಾಗಿ ಯಾವ ರೀತಿಯಾಗಿ ಕ್ವಶನ್ ಇದೆ ಅಂದರೆ, ಆ ಅಂತ ಇದೆ ಕ್ರಮ ಸಂಖ್ಯೆ. ಅದರಲ್ಲಿ ಹಾಗಿದ್ದಲ್ಲಿ ಆ ಬಗ್ಗೆ ಸರ್ಕಾರ ಕೈಗೊಂಡಿರುವ ಕ್ರಮಗಳೇನು, ಯಾವ ಒಂದು ಕಾಲಮಿತಿಯಲ್ಲಿ ಎನ್ ಪಿ ಎಸ್ ಅನ್ನು ಪಿಂಚಣಿ ಒಂದು ರದ್ದು ಮಾಡಿ ಒ ಪಿ ಎಸ್ ಅನ್ನು ಒಂದು ಹಳೆ ಪಿಂಚಣಿ ಯೋಜನೆಯನ್ನು ಜಾರಿಗೆ ತರ್ತೀರಿ ಎಂಬುದರ ಬಗ್ಗೆ ಕ್ವಶನನ್ನು ಮತ್ತು ಅದಕ್ಕೆ ತೆಗೆದುಕೊಂಡಿರುವಂಥ ಕ್ರಮಗಳ ಬಗ್ಗೆ ನೀವು ದಯವಿಟ್ಟು ರಾಜ್ಯದ ಸರ್ಕಾರಿ ನೌಕರರಿಗೆ ತಿಳಿಸಿ ಎಂಬುದರ ಬಗ್ಗೆ ಇಲ್ಲಿ ವಿವರ ನೀಡಬೇಕಾಗಿ ಇಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕೇಳ್ಕೊತಾ ಇದ್ದಾರೆ. ಹಾಗಾದರೆ ಆ ಎರಡು ಪ್ರಶ್ನೆಗಳಿಗೆ ಒಂದು ಉತ್ತರ ಇದೆ ರಾಜ್ಯ ಮಾನ್ಯ ಮುಖ್ಯಮಂತ್ರಿಗಳಿಂದ ಎಂಬುದರ ಬಗ್ಗೆ ನಾವು ನೋಡೋದಾದರೆ ಏನಂದರೆ ಉತ್ತರ ಸರ್ಕಾರದ ಆದೇಶ ಸಂಖ್ಯೆ ನೀವು ನೋಡ್ತಾ ಇದ್ದೀರಾ, ಸರ್ಕಾರದ ಆದೇಶ ಸಂಖ್ಯೆಯನ್ನು ನೀಡಲಾಗಿದೆ. ನೀವು ನೋಡ್ತಾನೆ ಇದ್ದೀರಾ ಯಾವ ರೀತಿಯಾಗಿ ಅಂದರೆ ಸರ್ಕಾರದ ಆದೇಶ ಸಂಖ್ಯೆ ಮತ್ತು ದಿನಾಂಕ ಒಂದು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ರಾಜ್ಯದಲ್ಲಿ ಜಾರಿ ಇರುವ ರಾಷ್ಟ್ರೀಯ ಪಿಂಚಣಿ, ಅದನ್ನೇ ಎನ್ ಪಿ ಎಸ್ ಅಂತಾರೆ. ಎನ್ ಪಿ ಎಸ್ ಅಂದರೆ ರಾಷ್ಟ್ರೀಯ ಪಿಂಚಣಿ ಯೋಜನೆಯನ್ನು ರದ್ದುಪಡಿಸುವ ಸಂಬಂಧ ಈಗಾಗಲೇ ಹಳೆ ಪಿಂಚಣಿ ಯೋಜನೆಯನ್ನು ಏನು O P S O P S ಮರುಜಾರಿ ಮಾಡುವ ಮಾಡಿರುವ ಈ ರಾಜ್ಯಗಳಲ್ಲಿ ಈ ಯೋಜನೆಯನ್ನು ಅನುಷ್ಠಾನಗೊಳಿಸಿರುವ ಕುರಿತು ಕೈಗೊಂಡಿರುವ ಕ್ರಮದ ಬಗ್ಗೆ ಅಧ್ಯಯನ ನಡೆಸಿ ವರದಿ ಸಲ್ಲಿಸಲು ಸರ್ಕಾರದ ಅಪರ ಮುಖ್ಯ ಕಾರ್ಯದರ್ಶಿ ನೋಡ್ತಾ ಇದ್ದೀರಾ, ಅಪರ ಮುಖ್ಯ ಕಾರ್ಯದರ್ಶಿ ಅವರ ಅಧ್ಯಕ್ಷತೆಯಲ್ಲಿ ಸಮಿತಿಯನ್ನು ರಚನೆ ಮಾಡಲಾಗಿದೆ. ಬಹಳ ಇಂಪಾರ್ಟೆಂಟ್ ಮಾಹಿತಿ ಏನಂದರೆ, ಅಪರ ಮುಖ್ಯ ಕಾರ್ಯದರ್ಶಿ ಅವರ ಒಂದು ಅಧ್ಯಕ್ಷತೆಯಲ್ಲಿ ಸಮಿತಿಯನ್ನು ಒ ಪಿ ಎಸ್ ಸಮಿತಿಯನ್ನು ರಚನೆ ಮಾಡಲಾಗಿದೆ. ಆ ಒಂದು ಒ ಪಿ ಎಸ್ ಸಮಿತಿ ಯಾವೆಲ್ಲ ರಾಜ್ಯಗಳಲ್ಲಿ ರಾಜ್ಯಗಳಲ್ಲಿ ಒ ಪಿ ಎಸ್ ಜಾರಿ ಇದೆ, ಆ ರಾಜ್ಯಗಳಲ್ಲಿ ಹೋಗಿ ಒಂದು ಅಧ್ಯಯನ ನಡೆಸಿ ರಾಜ್ಯದಲ್ಲಿ ಯಾವ ರೀತಿಯಾಗಿ ಒ ಪಿ ಎಸ್ ಅನ್ನು ತರಬೇಕು, ಸಾಧಕ ಬಾಧಕಗಳೇನಿದ್ದಾವೆ, ಸರ್ಕಾರಕ್ಕೆ ಆಗುವ ಹಾನಿಗಳು ಏನಿದೆ ಮತ್ತು ಅದರಿಂದಾಗಿ ಲಾಭಗಳೇನಿದೆ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ಅಧ್ಯಯನ ನಡೆಸಿ ಕರ್ನಾಟಕ ರಾಜ್ಯದಲ್ಲಿನೂ ಐದಾರು ರಾಜ್ಯಗಳು ನಿಮಗೆಲ್ಲ ಗೊತ್ತಿದೆ. ಮೊನ್ನೆ ತಾನೇ ರೀಸೆಂಟಾಗಿ ಪಂಜಾಬ್ನೂ ಸಹ ಒ ಪಿ ಎಸ್ ಅನ್ನು ಜಾರಿ ಮಾಡುತ್ತೆ. ಅದರ ಫಲಶ್ರುತಿಯಾಗಿಯೇ ರಾಜ್ಯದ ಒಂದು ಅಪರ ಮುಖ್ಯ ಕಾರ್ಯದರ್ಶಿಯವರ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಲಾಗಿದೆ. ಆ ಒಂದು ಸಮಿತಿ ಎಲ್ಲ ರಾಜ್ಯಗಳಲ್ಲಿ ಹೋಗಿ ತಮ್ಮ ಒಂದು ಅಧ್ಯಯನ ನಡೆಸಿ ರಾಜ್ಯದಲ್ಲಿಯೂ ಸಹ ಒ ಪಿ ಎಸ್ ತರೋದಕ್ಕೆ ಎಲ್ಲ ಕ್ರಮಗಳನ್ನು ಕೈಗೊಳ್ಳುತ್ತೀವಿ ಎಂಬುದರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ಉತ್ತರವನ್ನು ನೀಡಿದ್ದಾರೆ. ನಿಮಗೆ ಅನಿಸುತ್ತೆ ಈ ಒಂದು ಉತ್ತರ ಸಮಂಜಸವಾಗಿದೆಯಾ ಅಥವಾ ರಾಜ್ಯದಲ್ಲಿ ಇನ್ನೇನೋ ಒಂದು ಫಾಸ್ಟ್ ಫಾರ್ವರ್ಡ್ ಆಗಿ ಒಂದು ಮುಂದಿನ ಒಂದು ಕ್ರಮ ಕೈಗೊಳ್ಳಬೇಕಾ ಎಂಬುದರ ಬಗ್ಗೆ ಮತ್ತು ಈ ಒಂದು ಒ ಪಿ ಎಸ್ ಜೊತೆ ಜೊತೆಗಾಗಿಯೇ ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂಥ ಬಹಳ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಮಾಹಿತಿ ಇದೆ. ಏನಂದರೆ ಈ ಒಂದು ಕ್ರಮ ಸಂಖ್ಯೆ ಮೂರರಲ್ಲಿ ಇ ಅಂತ ಇದೆ. ಇ ಅಲ್ಲಿ ಯಾವ ರೀತಿ ಅಂತ ಕ್ವಶನ್ ಇದೆ ಅಂದರೆ, ರಾಜ್ಯದ ಸರ್ಕಾರಿ ನೌಕರರ ಹಕ್ಕಾಗಿರುವ ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿರುವಂಥ ಒಂದು ಮಾಹಿತಿಗೆ ಸಂ ಒಂದು ಮಾಹಿತಿಯನ್ನು ಕೇಳಲಾಗಿದೆ. ರಾಜ್ಯ ಸರ್ಕಾರಿ ನೌಕರರಿಗೆ ಏಳನೇ ವೇತನ ಆಯೋಗವನ್ನು ಜಾರಿ ಮಾಡುವ ಪ್ರಸ್ತಾವನೆ ಸರ್ಕಾರದ ಮುಂದಿದೆ ಎಂಬುದರ ಬಗ್ಗೆ. ಏನಂದರೆ ಈ ರಾಜ್ಯದಲ್ಲಿ ಏಳನೇ ವೇತನ ಆಯೋಗ ಎಂಬುದು ಸರ್ಕಾರಿ ನೌಕರರ ಹಕ್ಕಾಗಿದೆ. ಹಾಗಾಗಿ ಏಳನೇ ವೇತನ ಆಯೋಗ ನೀವು ಜಾರಿ ಮಾಡ್ತೀರಾ ಅಥವಾ ಇಲ್ವಾ, ರಾಜ್ಯ ಸರ್ಕಾರಿ ನೌಕರರಿಗೆ ನೀಡುವಂಥ ಒಂದು ಏಳನೇ ವೇತನ ಆಯೋಗ ಎಂಬುದರ ಬಗ್ಗೆ ಕ್ವಶನನ್ನು ರೈಸ್ ಮಾಡಲಾಗಿದೆ. ಹಾಗಿದ್ದಲ್ಲಿ ಯಾವಾಗ ಜಾರಿ ಮಾಡ್ತಾ ಮಾಡಲಾಗುವುದು, ಇಲ್ಲದಿದ್ದಲ್ಲಿ ಏಳನೇ ವೇತನ ಆಯೋಗವನ್ನು ಜಾರಿ ಮಾಡಿ ಈ ನೌಕರರಿಗೆ ಅನುಕೂಲ ಕಲ್ಪಿಸಲು ಸರ್ಕಾರಕ್ಕಿರುವ ತೊಂದರೆಗಳೇನು ಎಂಬುದರ ಬಗ್ಗೆ ಇಲ್ಲಿ ಕ್ವಶನನ್ನು ಕೇಳಲಾಗಿದೆ. ಬಹಳಷ್ಟು ಇಂಪಾರ್ಟೆಂಟ್ ಆದಂಥ ಕ್ವಶನ್ಗಳನ್ನೇ ಇಲ್ಲಿ ರೈಸ್ ಮಾಡಲಾಗಿದೆ. ದಯವಿಟ್ಟು ಮಾಹಿತಿಯನ್ನು ಸಂಪೂರ್ಣವಾಗಿ ವೀಕ್ಷಣೆ ಮಾಡಿ. ಯಾಕಂದರೆ ಏಳನೇ ವೇತನ ಆಯೋಗ ಜಾರಿ ಮಾಡುವ ಪ್ರಸ್ತಾವನೆ ಸರ್ಕಾರದ ಮುಂದಿದೆ ಎಂಬುದರ ಬಗ್ಗೆ ಒಂದನೇ ಕ್ವಶನ್ ಮಾರ್ಕ್ ಇದೆ. ಮತ್ತು ಹಾಗಿದ್ದಲ್ಲಿ ಜಾರಿ ಯಾವಾಗ ಜಾರಿ ಮಾಡ್ತೀರಾ ಎರಡನೇ ಕ್ವಶನ್ ಇದೆ. ಏಳನೇ ವೇತನ ಆಯೋಗ ಜಾರಿ ಮಾಡಿ ನೌಕರರಿಗೆ ಅನುಕೂಲ ಕಲ್ಪಿಸಲು ಸರ್ಕಾರಕ್ಕಿರುವ ತೊಂದರೆಗಳೇನು ಎಂಬುದರ ಬಗ್ಗೆ ಮೂರು ಕ್ವಶನ್ ಮಾರ್ಕ್ಗಳನ್ನು ಸರ್ಕಾರದ ಮುಂದೆ ಇಡ್ತಾರೆ ನೇರವಾಗಿ. ಹಾಗಾಗಿ ಸರ್ಕಾರ ಇದಕ್ಕೆ ಏನು ಉತ್ತರ ಸಿ ಎಂ ಅವರು ನೀಡ್ತಾರೆ ಎಂಬುದರ ಬಗ್ಗೆಯೂ ಸಹ ನಾವು ತಿಳಿದುಕೊಳ್ಳೋಣ. ಮತ್ತು ಇದರ ಜೊತೆ ಜೊತೆಗಾಗಿಯೇ ಒಂದು ಇನ್ನೊಂದು ಕ್ರಮ ಸಂಖ್ಯೆ ಇ ಯಲ್ಲಿ ಇನ್ನೊಂದಿದೆ ಕ್ವಶನ್ನು, ಇಲ್ಲದಿದ್ದಲ್ಲಿ ರಾಜ್ಯ ಸರ್ಕಾರ ನೌಕರರುಗಳಿಗೆ ಏಳನೇ ವೇತನ ಆಯೋಗವನ್ನು ಯಾವ ಕಾಲಮಿತಿಯಲ್ಲಿ ಜಾರಿ ಮಾಡಲಾಗುವುದು, ವಿವರಗಳನ್ನು ನೀಡಬೇಕು ಎಂಬುದರ ಬಗ್ಗೆ. ಏನಂದರೆ ಒಂದನೇ ಸಲ ಒಂದು ಏಳನೇ ವೇತನ ಆಯೋಗದ ಅವಧಿ ವಿಸ್ತರಣೆ ಮಾಡಲಾಯಿತು, ಪ್ಲಸ್ ಎರಡನೇ ಸಲನೂ ಸಹ ಒಂದು ಏಳನೇ ವೇತನ ಆಯೋಗದ ಅವಧಿ ವಿಸ್ತರಣೆ ಮಾಡಿ ಹನ್ನೆರಡು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ, ಅಂದರೆ ಮಾರ್ಚ್ ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಏಳನೇ ವೇತನ ಆಯೋಗದ ಅವಧಿ ವಿಸ್ತರಣೆಯಿಂದಾಗಿ ರಾಜ್ಯದ ಸರ್ಕಾರಿ ನೌಕರರು ಈಗ ಒಂದು ತಮ್ಮ ಒಂದು ಆಕ್ರೋಶವನ್ನು ಹೊರ ಹಾಕ್ತಾ ಇರುವಂಥ ಬೆನ್ನಲೆಯಲ್ಲಿ ಈ ರೀತಿಯಾಗಿ ಒಂದು ಕ್ವಶನ್ಗಳನ್ನು ರೈಸ್ ಮಾಡ್ತಾ ಇದ್ದಾರೆ ಇಲ್ಲಿ ಸದನದಲ್ಲಿ ಎಂಬುದರ ಬಗ್ಗೆ. ಏನಂದರೆ, ರಾಜ್ಯದಲ್ಲಿ ಇಲ್ಲದಿದ್ದಲ್ಲಿ ಏಳನೇ ವೇತನ ಆಯೋಗ ನೌಕರರಿಗೆ ಯಾವಾಗ ನೀಡ್ತೀರಾ, ಕಾಲಮಿತಿಯನ್ನು ಜಾರಿ ಮಾಡಲಾಗುವುದಾ ಎಂಬುದರ ಬಗ್ಗೆ ಅದರ ಬಗ್ಗೆ ವಿವರ ನೀಡಬೇಕು. ಯಾವುದೇ ರೀತಿಯಂಥ ಮೌಖಿಕವಾಗಿ ಹೇಳೋದು ಬೇಡ ಎಂಬುದರ ಬಗ್ಗೆ ಇಲ್ಲಿ ಕೇಳ್ಕೊತಾ ಇದ್ದಾರೆ. ಹಾಗಾಗಿ ಒಂದು ಈ ರೀತಿಯಂಥ ಎಲ್ಲ ಕ್ವಶನ್ಗಳಿಗೆ ಯಾವ ರೀತಿಯಂಥ ಆನ್ಸರ್ ಇದೆ ಎಂಬುದರ ಬಗ್ಗೆ ನಾವು ನೋಡ್ತಾ ಹೋದರೆ, ರಾಜ್ಯ ಸರ್ಕಾರ ನೌಕರರಿಗೆ ಏನು ನೋಡ್ತಾ ಇದ್ದೀರಾ, ರಾಜ್ಯ ಸರ್ಕಾರಿ ನೌಕರರಿಗೆ ಬೇಡಿಕೆಗಳನ್ನು ಪರಿಶೀಲಿಸಲು ದಿನಾಂಕ ಹತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೆರಡರಂದು ಏನಂದರೆ ಸುಧಾಕರ್ ರಾವ್ ಅವರ ಅಧ್ಯಕ್ಷತೆಯಲ್ಲಿ ಎರಡು ಸಾವಿರದ ಇಪ್ಪತ್ತ ಎರಡರ ಒಂದು ಇಪ್ಪತ್ತೆರಡರ ನವೆಂಬರ್ ಒಂದು ಹತ್ತೊಂಬತ್ತರಂದು ಒಂದು ಆದೇಶ ಸಂಖ್ಯೆಯೂ ಇದೆ. ಈ ಒಂದು ಆದೇಶ ಸಂಖ್ಯೆಯಲ್ಲಿ ತ್ರೀ ಸದಸ್ಯರ ಮೂರು ಜನ ಸದಸ್ಯರ ಪೀಠವನ್ನು ರಚನೆ ಮಾಡಲಾಗುತ್ತೆ ಮತ್ತು ಏಳನೇ ರಾಜ್ಯ ವೇತನ ಆಯೋಗವನ್ನು ರಚಿಸಿ ಆದೇಶಿಸಿರುತ್ತದೆ ಎಂಬುದರ ಬಗ್ಗೆ ನಿಮಗೆಲ್ಲ ಗೊತ್ತಿರುವಂಥ ವಿಚಾರ. ನಂತರ ದಿನಾಂಕ ಆರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಆದೇಶದಲ್ಲಿ ಆಯೋಗದ ಕಾಲಮಿತಿಯನ್ನು ಅವಧಿ ದಿನಾಂಕ ಹದಿನೈದು ಮೂರು ಎರಡು ಸಾವಿರದ ಇಪ್ಪತ್ತ ನಾಲ್ಕರವರೆಗೆ ವಿಸ್ತರಣೆ ಆದೇಶಿಸಿರುತ್ತಾರೆ ಎಂಬುದರ ಬಗ್ಗೆ. ಆರು ಹನ್ನೊಂದರಂದು ಒಂದು ಆರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಒಂದು ಆದೇಶವನ್ನು ಹೊರಡಿಸಲಾಗುತ್ತೆ. ಕಾಲಮಿತಿಯನ್ನು ಮತ್ತೆ ಹೆಚ್ಚಳ ಮಾಡಿ ಎಲ್ಲಿವರೆಗೆ ಅಂದರೆ ಹದಿನೈದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಅವಧಿ ವಿಸ್ತರಣೆ ಮಾಡಲಾಗ್ತಾ ಇದೆ ಅಂತ ಆದೇಶ ಹೊರಡಿಸಲಾಗುತ್ತೆ. ಹಾಗಾಗಿ ಪ್ರಸ್ತುತ ರಾಜ್ಯ ಸರ್ಕಾರವು ವೇತನ ಆಯೋಗದ ಅಂತಿಮ ವರದಿಯ ನಿರೀಕ್ಷೆಯಲ್ಲಿದೆ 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 ಎಂಬುದರ ಬಗ್ಗೆ ಇಲ್ಲಿ ಒಂದು ಆನ್ಸರ್ ಬಂದಿದೆ. ಏನಂದರೆ ರಾಜ್ಯದಲ್ಲಿ ಸಿ ಎಂ ಸಾಹೇಬರು ಏನು ಯಾವ ರೀತಿ ಅಂತ ಆನ್ಸರ್ ಕೊಟ್ಟಿದ್ದಾರೆ ಅಂದರೆ, ರಾಜ್ಯದ ಪ್ರಸ್ತುತ ಏಳನೇ ವೇತನ ಆಯೋಗದ ಅವಧಿಗೆ ನಾವು ಈಗಾಗಲೇ ಅವಧಿ ವಿಸ್ತರಣೆ ಮಾಡಿ ಒಂದು ಕೊಟ್ಟಿದ್ದೇವೆ. ಆದರೆ ರಾಜ್ಯದಲ್ಲಿ ಏಳನೇ ವೇತನ ಆಯೋಗ ಅವಧಿ ಒಂದು ಮುಕ್ತಾಯವಾಗುವ ಒಂದು ಒಳಗಡೆನೆ ಅವರು ಒಂದು ಅವಧಿ ವಿಸ್ತರಣೆ ಮಾಡಿರುತ್ತೇವೆ. ಅಂತಿಮ ವರದಿ ನೀಡಿದ ತಕ್ಷಣ ಏಳನೇ ವೇತನ ಆಯೋಗ ಜಾರಿಗೆ ಮಾಡ್ತೀವಿ ಎಂಬುದರ ಬಗ್ಗೆ ಸಿ ಎಂ ಸಿದ್ದರಾಮಯ್ಯ ಅವರು ಇಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅಂತ ಅವರು ಸೈನ್ ಸಹ ನೀವು ನೋಡ್ತಾ ಇದ್ದೀರಾ. ಹಾಗಾಗಿ ರಾಜ್ಯದಲ್ಲಿ ಒ ಪಿ ಎಸ್ಗೆ ಸಂಬಂಧಿಸಿದಂತೆ ಯಾವೆಲ್ಲ ಒಂದು ಅಪ್ಡೇಟ್ಸ್ಗಳಿದ್ದಾವೆ ಮತ್ತು ರಾಜ್ಯ ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಯಾವೆಲ್ಲ ಮಾಹಿತಿಯನ್ನು ನೀಡಿದ್ದಾರೆ ಎಂಬುದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಗಮನಿಸಿದ್ದೀರಾ. ದಯವಿಟ್ಟು ಮಾಹಿತಿಯನ್ನು ಫಾರ್ವರ್ಡ್ ಮಾಡೋ ಮುಖಾಂತರವಾಗಿ, ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡೋ ಮುಖಾಂತರವಾಗಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡೋ ಮುಖಾಂತರವಾಗಿ ಚಾನಲ್ಗೆ ಸಪೋರ್ಟ್ ಮಾಡಿ. ಸಿಗೋಣ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ. ಇದೊಂದಾಗಿತ್ತು ರಾಜ್ಯ ಏಳನೇ ವೇತನ ಮತ್ತು ಒ ಪಿ ಎಸ್ಗೆ ಸಂಬಂಧಿಸಿದಂತೆ ಮಾನ್ಯ ಮುಖ್ಯಮಂತ್ರಿ ಸಿ ಎಂ ಸಿದ್ದರಾಮಯ್ಯ ಅವರಿಂದ ನೇರವಾದ ಉತ್ತರ.